Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ನಮ್ಮ ಕರಿಯ ಇಲ್ಲ ಈಗ, ಕೆಂಚಿ ಇರೋದು, ಕೆಂಚಿ ಹುಡುಗಿ. ಬೆಳಗ್ಗೆನೆ ಫುಲ್ಲು ಮಳೆ, ಹಲಸಿನ ಹಣ್ಣು ಹಾಲೆ ಸ್ಮೆಲ್ ಬರೋದಕ್ಕೆ ಶುರುವಾಗಿದೆ, ಘಮ ಘಮ ಅಂತ ಇದೆ ವಾಸನೆ ಪೂರ್ತಿ. ಮಳೆ ಲೈಟಾಗಿ ಶುರುವಾಗಿದೆ, ರಾತ್ರಿ ಇಡೀ ಮಳೆ. ಒಟ್ಟಿನಲ್ಲಿ ಈಗ ನಮ್ಮ ಕೆಲಸ ತುಂಬ ಅಂತಂದರೆ ತುಂಬಾ ಇದೆ. ಸೌಂಡ್ ಬೇರೆ, ಒಂದು ರಾಶಿ ಪಾತ್ರೆಗಳು ಹಾಕ್ಕೊಂಡಿದ್ದೀವಿ, ಈಗ ಅದನ್ನೆಲ್ಲ ತೊಳಿಬೇಕು.
ಊರಿಗೆ ಬಂದಾಗಿಂದ ಬರೀ ಮಳೆಯಲ್ಲೇ ನಮ್ಮ ಕೆಲಸ, ಹಬ್ಬ ಎಲ್ಲನೂ ಅಂತ ಅನ್ಬೋದು. ಅಷ್ಟು ಮಳೆ ಇತ್ತು, ಒಂದು ದಿನವೂ ಮಳೆ ಇಲ್ಲ ಅನ್ನೋ ಥರನೇ ಇರಲಿಲ್ಲ. ನಾವು ಬಂದಾಗಿಂದನೂ ಬರೀ ಮಳೆ ಮಳೆ ಅನ್ನೋ ಥರನೇ ಆಗೋಯಿತು. ಈಗಲೂ ಅಷ್ಟೇ ಪಾತ್ರೆಗಳು ಒಂದು ಲಾಟ್ ಇದೆ, ಬಟ್ ಸಣ್ಣ ಜಿಡಿ ಜಿಡಿ ಮಳೆ ಬರ್ತಾ ಇದೆ. ಆ ನಂತರ ಏನಾಯಿತು, ಮಳೆ ಸ್ವಲ್ಪ ಜೋರೇ ಆಯಿತು. ನಾವು ಛತ್ರಿ ಇಟ್ಕೊಂಡು ಅಕ್ಕ ನಾವು ಇಬ್ಬರು ಪಾತ್ರೆ ತೊಳೆದ್ವಿ. ಅಂದರೆ ಈ ಕಡೆಲ್ಲ ಸ್ವಲ್ಪ ಹಾಗೆ ಮಳೆ ಶುರುವಾಯಿತು ಅಂದರೆ ಈ ಸೋನೆ ಮಳೆ, ಜಿಡಿ ಮಳೆ ಅಂತೀವಲ್ಲ, ಆ ಥರ ಮಳೆ ಇದ್ದೇ ಇರುತ್ತೆ. ಅದು ಯಾವಾಗಲೋ ಒಂದು ಸರಿ ನಿಲ್ಲೋದು ಅಂದರೆ ಆ ಥರ ಮಳೆ ಇದ್ದಿದ್ದರಿಂದ ನಿನ್ನೆ ಏನು ಮಾಡಿದ್ವಿ, ಒಂದಷ್ಟು ಪಾತ್ರೆ ಇತ್ತು ತೊಳೆಯೋಣ ಅಂತ ಅಂದ್ಕೊಂಡ್ವಿ. ಮಳೆ ಜಾಸ್ತಿನೇ ಇತ್ತು, ಹಂಗಾಗಿ ಅಕ್ಕ ಬೇಡ ಬಿಡು, ಬೆಳಗ್ಗೆ ಎದ್ದು ತೊಳೆದ್ರಾಯ್ತು, ಬೇಗನೆ ಎದ್ದು ತೊಳ್ಕೊಳ್ಳೋಣ ಪಾತ್ರೆ ಎಲ್ಲನೂ ಅಂತಂದರು. ನಾನು ಅಕ್ಕನಿಗೆ ಹೇಳ್ದೇನೆ, ನನಗೆ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಪಾತ್ರೆ ಎಲ್ಲನೂ ತೊಳೆದಿಟ್ಬಿಟ್ಟು ದೊಡ್ಡವೆಲ್ಲ ಆಮೇಲೆ ನಿಧಾನಕ್ಕೆ ತೊಳೆದ್ರಾಯ್ತು ಅಂತ ಅಕ್ಕನ ಎದೊಳ್ಸೋಕೆ ಹೋಗಿರಲಿಲ್ಲ. ನಾನು ಒಬ್ಬಳೇ ಫಸ್ಟ್ ಎದ್ದು ಬಂದೆ. ಬಟ್ ಅಷ್ಟರಲ್ಲಿ ನಮ್ಮ ಅಕ್ಕನಿಗೂ ಕೂಡ ಎಚ್ಚರ ಆಯಿತು. ಅವರು ಎದ್ದು ಬಂದು, ಏನು ಒಬ್ಬಳೇ ಎಲ್ಲ ಬೆಳಗ್ಗೆ ತೊಳೆದ್ಬಿಡೋಣ ಅಂದ್ಕೊಂಬಂದೇನಮ್ಮ ಅಂತಿದ್ರು. ಇಲ್ಲ ಅಕ್ಕ, ಸ್ವಲ್ಪ ನಿಮಗೂ ಎಷ್ಟು ಕೆಲಸ ಅಂತ ಮಾಡ್ತಿರ್ತೀರ, ಸ್ವಲ್ಪ ನೀವು ರೆಸ್ಟ್ ಮಾಡಲಿ ಅಂತ ಹೇಳಿ ನಾನು ಬಂದೆ ಅಂತ ಅಂದ್ಕೊಂಡು ಆನಂತರ ಇಬ್ಬರು ಅಕ್ಕ ನಾವು ಇಬ್ಬರು ಆ ಮಳೆಯಲ್ಲೇ ಫುಲ್ಲು ನೆನ್ಕೊಂಡೇ ಪಾತ್ರೆ ಎಲ್ಲನೂ ಕೂಡ ತೊಳೆದಿದ್ದಾಯಿತು. ಆಮೇಲೆ ಒಂದು ಸ್ವಲ್ಪ ಹಾಲಿತ್ತು, ಯಾಕಂದರೆ ನಿನ್ನೆ ನಮ್ಮ ಮನೆಯವ್ರ ಅಕ್ಕ ತಂದಿದ್ದ ಹಾಲದು ಏನೋ ಗೊತ್ತಿಲ್ಲ, ಪೂರ್ತಿ ಒಡೆದೋಗಿತ್ತು, ನಿನ್ನೆನೇ ಒಡೆದೋಯ್ತದು. ಹಾಗಾಗಿ 1 ಲೀಟ್ರ್ ಹಾಲು ತರಿಸಿದ್ದಂಥದ್ದು, ಅದರಲ್ಲಿ ಜಸ್ಟ್ 1 ಲೋಟ ಹಾಲಷ್ಟು ಇತ್ತು. ಬೆಳಗ್ಗೆ ಹಾಲು ತರಕ್ಕೆ ಹೇಳಿದ್ವಿ, ಇನ್ನೂ ತಂದು ಕೊಟ್ಟಿರಲಿಲ್ಲ. ನಮಗಂತೂ ಹೊರಗಡೆ ಆ ಚಳೀಲಿ ಮಳೇಲಿ ಪಾತ್ರೆ ಎಲ್ಲ ತೊಳೆದು ಒಂಥರ ಗಡಗಡ ನಡ್ಗೋ ಥರ ಅನ್ನಿಸ್ತಿತ್ತು. ಹಂಗಾಗಿ ಅಕ್ಕ ನಾನು ಇಬ್ಬರೇ ಇಲ್ಲಿ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀವಿ.
ಈಗ ಎಲ್ಲ ಕೆಲಸನೂ ಮುಗೀತು. ಒಂದಷ್ಟು ಪಾತ್ರೆಗಳು ರಾಶಿ ಇತ್ತು ನಿನ್ನೆಯಿಂದ, ಮಳೆ ಇರೋದ್ರಿಂದ ಪಾತ್ರೆ ತೊಳೆದಿರಲಿಲ್ಲ. ಎಲ್ಲ ಅಕ್ಕ ನಾನು ಇಬ್ಬರು ಕಂಪ್ಲೀಟ್ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಜೊತೆಗೆ ಒಂದಿಷ್ಟು ಪ್ಯಾಕಿಂಗು ಕೂಡ ಮುಗೀತು. ಆ ಕಡೆಯಿಂದ ಬರಬೇಕಾದ್ರೆ ಎಷ್ಟು ಪ್ಯಾಕಿಂಗ್ ಇರುತ್ತೋ, ಈ ಕಡೆಯಿಂದ ಹೋಗ್ಬೇಕಾದ್ರೂ ಹಾಗೆ ಇಲ್ಲಿ ಏನೇನು ಇರುತ್ತೋ ಎಲ್ಲನೂ ಯಾರ್ಯಾರಿಗೆ ಏನೇನು ಕೊಡಬೇಕು ಅವೆಲ್ಲ ಕೊಟ್ಬಿಟ್ಟು ಗ್ರಾಸರೀಸ್ ಮಾತ್ರ ತೊಗೊಂಡೋಗ್ತೀನಿ. ಇನ್ನೇನು ತರಕಾರಿ ಎಲ್ಲ ಯಾವುದನ್ನು ಏನೂ ತೊಗೊಂಡೋಗೋದಿಲ್ಲ. ಆಲ್ಮೋಸ್ಟ್ ತರಕಾರಿ ಎಲ್ಲ ಖಾಲಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಇತ್ತು, ಅದನ್ನೆಲ್ಲ ಅವ್ರ ಅಕ್ಕನ ಮನೆಗೆ ಕಳಿಸಿದ್ದಾಯಿತು. ನಿನ್ನೆ ಅಕ್ಕ ಹೋದ್ರಲ್ಲ ಅವರಿಗೆ. ನಾನು ಸ್ವಲ್ಪ ಒಂದು ಇವಾಗ ನಮಗೆ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕಂತ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ ಇದೆ ಅಷ್ಟೇ. ಅವ್ರು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅಂದರು ನಮ್ಮ ಆಂಟಿ, ಹಂಗಾಗಿ ಹಸಿಮೆಣ್ಸಿನ್ಕಾಯಿ ಬಿಟ್ಟು ಹೋದ್ರು. ಇಲ್ಲಾಂದರೆ ಅದು ತೊಗೊಂಡು ಹೋಗಿರೋರು, ಕೊಟ್ಟು ಕಳಿಸ್ಬಿಡ್ತಿದ್ವಿ. ಜೊತೆಗೆ ಬಾಳೆಹಣ್ಣು ಮಕ್ಳು ಯಾರಾದರೂ ತಿನ್ನಲಿ ಅಂತ ಹೇಳಿ ಸ್ವಲ್ಪ ಬಾಳೆಹಣ್ಣು ಇಟ್ಕೊಂಡಿದ್ದೀವಿ. ಜರ್ನಿಯಲ್ಲಿ ಏನಾದರೂ ತಿನ್ನಬೇಕು ಅನ್ಸಿದ್ರೆ ಹಣ್ಣಿರಲಿ ಅಂತ.
ಹಾಂ, ಮುಗೀತು. ಇನ್ನೇನಿದ್ರು ಇದನ್ನು ಖಾರಕ್ಕೆ ತುಂಬಿಸೋ ಅಂಥದ್ದು ಅಷ್ಟೇ. ಈಗ ತಿಂಡಿ ಬಂದು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಿಂಬೆಹಣ್ಣಿದೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದೆ. ಇದು ರೈಸ್ ರಾತ್ರಿದು ಹಾಗೆ ಇದೆ, ರೈಸು ಕೂಡ ಸ್ವಲ್ಪ ಇದೆ ಇನ್ನು. ಆಮೇಲೆ ಸಾಂಬಾರು ಸ್ವಲ್ಪ ಇದೆ, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಅಂದರೆ ಊರೊಳಗಡೆ ಇರೋರೊಬ್ರು ಬರ್ತಾರೆ, ತೊಗೊಂಡೋಗ್ತಾರೆ ಅವರು. ಅವ್ರಿಗೆ ಸಾಂಬಾರು ಕಳಿಸ್ಬಿಟ್ಟು ಇನ್ನು ನಾವು ಚಿತ್ರಾನ್ನ ಮಾಡ್ಕೊಂಡು ತಿಂದು ಹೊರಡೋದು. ಎಲ್ಲರೂ ಇವಾಗ ಪ್ಯಾಕಿಂಗ್ ಚೈತು. ನಮ್ಮ ಬೆಡ್ಶೀಟ್ಸು, ನಮ್ಮ ಪಿಲ್ಲೋ ಎಲ್ಲ ಸಪ್ರೇಟ್ ಸಪ್ರೇಟು, ಸೊಳ್ಳೆ ಪರ್ದ ವೈಟದ್ದು ನಮ್ಮದು ಮಗಳು.
ಇದ ತಂದಿದ್ದ.
ಹ್ಞೂ, ಪರ್ದ ಅದ್ರೊಳಗಡೆ ಮುದ್ರಕೊಂಡು ತಂದಿದ್ದು ನಾನು. ಅದನ್ನ ಯಾಕಂದರೆ ತೊಗೊಂಡೋಗಿ ಮತ್ತೆಲ್ಲ ವಾಶ್ ಮಾಡ್ಕೊಂಡು ಎಲ್ಲ ತರಬೇಕಲ್ಲ, ಅದಕ್ಕೆ. ಸರಿನಾ? ಪರ್ದ ಅದ್ರೊಳಗಡೆ ಹಾಕ್ಬಿಟ್ಟು ಇದು ಮಾಡಿಬಿಡು, ಒಂದು ಬ್ಯಾಗಲ್ಲಿ ತುಂಬಿಸ್ಬಿಡು.
ಅದೇ ನಮ್ಮ ಅಚ್ಚ ಮಾಡಿ.
ಹ್ಞೂ ಹ್ಞೂ ಈಗ ಅಕ್ಕ ಮಗಳು ಎಲ್ಲ ಇವರು ಎಲ್ಲ ಎತ್ತಿ ಮಚ್ಚಿ ಇಡ್ತಾ ಇದ್ದಾರೆ. ನಾವು ಪಾತ್ರೆ ಎಲ್ಲ ಬೆಳಿಗ್ಗೆ ತೊಳೆದಿದ್ದೆಲ್ಲ ತೊಗೊಂಬಂದು ಇವಾಗಿಲ್ಲ ಹಾಕಿದ್ವಿ. ರಾತ್ರಿನೇ ತೊಗೊಂಬಂದು ಎಲ್ಲ ತೊಳೆದಿದ್ದಿದ್ರೆ ಇಷ್ಟೊತ್ತಿಗೆ ನೀರೆಲ್ಲ ಸೋರಿರೋದು, ಎಲ್ಲ ಕಬೋರ್ಡಲ್ಲಿ ತುಂಬೋಗಿತ್ತು. ಬಟ್ ಎಲ್ಲ ನೀರಿರೋದ್ರಿಂದ. ಚಿಂಟು ಹೋಗಿದ್ದಾನೆ,
ಬಾತ್ರೂಮ್ ಹೋಗೋನಲ್ಲ ನಾನು.
ಚಿಂಟು ಬಾತ್ರೂಮ್ಗೆ ಹೋಗಿದ್ದಾನೆ. ನಮ್ಮನೆ ಸ್ನಾನಕ್ಕೆ ಹೋಗಿ ಸ್ನಾನಕ್ಕೆ ಹೋಗಿ ಅಂತ ಹೋಗ, ನೀರು ಬರಲ್ಲಿ. ಚಿಂಟು ಬಾತ್ರೂಮ್ಗೆ ಹೋಗಿದ್ದಾನೆ ಹಂಗಾಗಿ.
ಇಡೋದು ಆಮೇಲೆ ಲಾಸ್ಟ್ ಇಡೋದು.
ಈಗ ಇದ್ರ ಮೇಲೆ ಒಂದು ಮೇಲೆ ಸೀರೆ ಐತಲ್ಲ ಅಕ್ಕ, ಆ ಸೀರೆ ಮುಚ್ಚಿ ಹೋಗೋಣ. ಅಲ್ಲಿ ಸೀರೆ ಐತೆ ಮೇಲೆ ಒಂದು ಪಾತ್ರೆಗಳ ಮೇಲೆಲ್ಲ ಕಂಪ್ಲೀಟ್ ಸೀರೆ ಎಲ್ಲ ಇರೋದನ್ನು ಮುಚ್ಚಿಟ್ಟೋದ್ರೆ ಅಷ್ಟು ಧೂಳಾಗಲ್ಲ. ಈಗ ನಮ್ಮ ಬಟ್ಟೆಗಳು ಒಂದು ರಾಶಿ ಇದೆ ಎಲ್ಲ. ಈ ಬಟ್ಟೆಗಳನ್ನೆಲ್ಲ ಇವಾಗ ಪ್ಯಾಕ್ ಮಾಡಿಕೊಂಡ್ರೆ ಫ್ರೆಶ್ ಅಪ್ ಆಗಿ ಹೊರಡೋದು ಅಷ್ಟೇ. ಇನ್ನೇನು ಒಂದು 4 ಗಂಟೆ 5 ಗಂಟೆ ಅಷ್ಟರಲ್ಲಿ ಮೇ ಬಿ ಬೆಂಗಳೂರಲ್ಲಿ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ
ಹಾಸಿಗೆ.
ಅಷ್ಟೇ.
ಎಲ್ಲರೂ ಸ್ನಾನ ಮಾಡಿ ಒಳ ಹೊತ್ತಿಗೆ. ಪಿಲ್ಲೋ ಎಲ್ಲಿ ಎಲ್ಲೆಲ್ಲ ಅಲ್ಲಲ್ಲೇ ಇಡ್ತಾರೆ.
ಹೋಲಿ ಬಿಡು, ದೊಡ್ಡಮ್ಮಂಗೆಲ್ಲ ಅಲ್ಲೇ ಇರಬೇಕು. ನಾವು ಬಂದಿದ್ದು ನೀಟಾಗಿ ಎತ್ಕೊಂಡಿದ್ದೀವಲ್ಲ, ಹಂಗೆ ಅಲ್ಲಲ್ಲೇ ಇಟ್ಟೋಗ್ಬೇಕು. ನನ್ನ ಮಗಳು ಮತ್ತೆ ಎಷ್ಟು ಸಾಫ್ಟಾಗಿ ಹಾಕೊಂಡು ಮಲಗೈತಿ, ಆದರೂ ಕೈ ನೋವು ಮೈ ನೋವು ಅನ್ನತ್ತೆ. ಯಾಕೆ ಮಗಳು?
ಸಾಫ್ಟಾಗಿ.
ಬೆಡ್ಶೀಟು ದಟ್ಟಾಗಿ ಆದರೂ ಮೈ ನೋವು ಅನ್ನತ್ತೆ ನನ್ನ ಮಗು. ಯಾಕೆ ಮಗನೇ?
ಅಲ್ಲಿ ಇನ್ನೂ ಸಾಫ್ಟಾಗಿ ಮಲ್ಕೊಂಡು ಅಭ್ಯಾಸ ಅಲ್ಲ ಅದಕ್ಕೆ.
ಬಟರ್ ಫ್ರೂಟ್ ಎಲ್ಲ ಪ್ಯಾಕಿಂಗ್ ಆಗ್ತಿದೆ. ಇದು ಫುಲ್ ಬಟರ್ ಫ್ರೂಟು. 2 ವೆರೈಟೀಸ್ ಬಟರ್ ಫ್ರೂಟ್ ತೊಗೊಂಬಂದಿದ್ರು, ಅಂದರೆ ಕೊಟ್ಟಿದ್ರು ಆಂಟಿ. ಸಾಕಾದಬ್ಬ ಬಟರ್ ಫ್ರೂಟ್ ಇದು ಒಂದು, ಆ್ಯಂಡ್ ಇದು ಒಂಥರ ಕಲರ್, ಇದೊಂಥರ ಪರ್ಪಲ್ ಕಲರ್ ಥರ, ಇದು ಒಂದು, 2 ಥರ ವೆರೈಟೀಸ್ ಬಟರ್ ಫ್ರೂಟ್ಗಳು. ಬಟ್ ಹಣ್ಣಾಗಿದ್ದವು ಇವೆಲ್ಲ, ಇವೆಲ್ಲ ಹಣ್ಣಾಗವೆ. ಇವೇನು ಕಲರ್ ಚೇಂಜ್ ಅವೆ ರೀ ಇವು?
ಬೇರೆ ಜೊತೆ.
ಇವು ಹಣ್ಣಾಗಿ ಹೋಗಿದ್ದಾವೆ, ಅದಕ್ಕೆ ಬಾಕ್ಸಲ್ಲಿ ಇರಲಿ ಅಂತ. ಮ್ಯಾಂಗೋ ಎತ್ಕೋಬೇಕಿತ್ತು. ಇವು ಮಾತ್ರ ಕಾಯಿ ಇನ್ನು, ಬಟ್ ದಪ್ಪ ಇದ್ದಾವೆ ಇವೆಲ್ಲ. ಒಂದಷ್ಟು ಇದು ಅಕ್ಕಿ, ಅದು ಬಾಳೆಗೊನೆ, ಬಾಳೆಗೊನೆ ಹಾಗೆ ಇಟ್ಕೋಬೋದು, ತೊಂದರೆ ಇಲ್ಲ. ಇದು ಬಾಳೆಗೊನೆ, ಇವೇನು ಹಣ್ಣಾಗಿಲ್ಲ, ಇವು ಮಾತ್ರ ಹಣ್ಣಾಗಿದ್ದಾವೆ ಅಷ್ಟೆ. ಅದು ಸುಮಾರಿದೆ.
ಹಲಸಿನ ಹಣ್ಣಂತೂ ಆಲ್ರೆಡಿ ಬೆಳಗ್ಗೆನೇ ಘಮ ಘಮ ಅನ್ನೋದಕ್ಕೆ ಶುರುವಾಗಿತ್ತು. ಅದನ್ನು ನೋಡ್ತಾ ಇದ್ರೇ ಸುಮ್ಮನೆ ಇರೋದಕ್ಕಾಗ್ತಿರ್ಲಿಲ್ಲ, ಜೊತೆಗೆ ಆ ಸ್ಮೆಲ್ ಕೂಡ ತೊಗೊಂಡು ಓಡಾಡೋಕ್ಕಾಗ್ತಿರ್ಲಿಲ್ಲ. ಓಕೆ, ಕಟ್ ಮಾಡಿಬಿಟ್ಟು ಒಂದಷ್ಟು ಬಾಕ್ಸಲ್ಲಿ ಅಥವಾ ಒಂದು ಕವರಲ್ಲಿ ಏನಾದರೂ ಹಾಕ್ಕೊಂಡ್ರೆ ಕಾರಲ್ಲಿ ಜರ್ನಿ ಮಾಡ್ತಾ ತಿನ್ಬೋದಲ್ಲ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿದೆ, ಕಟ್ ಮಾಡಿಸ್ಬಿಡಿ, ಅದರಲ್ಲಿ ಅರ್ಧ ಅಕ್ಕ ಮನೆಗೆ ಹಾಗೆ ಕೊಟ್ಟು ಕಳ್ಸಿದ್ರಾಯ್ತು, ಇನ್ನು ಅರ್ಧದಲ್ಲಿ ಎಲ್ಲ ಬಿಡಿಸ್ಕೊಂಡು ತಿಂದ್ರಾಯ್ತು ಅಂತ. ಯಾಕಂದರೆ ಸಖತ್ತು ದಪ್ಪ ಇತ್ತು, ಜೊತೆಗೆ ಒಳಗಡೆ ತೊಳೆನೂ ಅಷ್ಟೇ ಅಷ್ಟೊಂದಿತ್ತು, ತುಂಬಾ ಇತ್ತು. ಬಟ್ ಏನಂದರೆ ಸ್ವೀಟ್ ಅಷ್ಟಿರಲಿಲ್ಲ. ಶುಗರ್ ಇರೋ ಪೇಷಂಟ್ ಅವರು ಆರಾಮ್ಸೆ ಈ ಥರ ಹಲಸಿನ ಹಣ್ಣನ್ನು ಎಷ್ಟು ಬೇಕಾದರೂ ತಿನ್ಬೋದು ಅಂದ್ಕೊತೀನಿ. ಯಾಕಂದರೆ ನೋಡೋದಕ್ಕೆ ಹಲಸಿನ ಹಣ್ಣು, ಆ ಸ್ಮೆಲ್ ಅರೋಮನೂ ಅಷ್ಟೇ ಅಷ್ಟು ಘಮ ಘಮ ಅನ್ನತ್ತೆ, ಬಟ್ ತಿನ್ನೋದಕ್ಕೆ ಟೇಸ್ಟ್ ಮಾತ್ರ ಸ್ವಲ್ಪ ಕಡಿಮೆ. ಹಾಗಾಗಿ ಶುಗರ್ ಪೇಷಂಟ್ ಆರಾಮ್ಸೆ ಈ ಥರ ಹಣ್ಣುಗಳು ತಿನ್ಬೋದು.
ಮಾಡಿಲ್ಲ, ನಾನು ಸ್ನಾನಕ್ಕೆ ಹೋದಾದ್ಮೇಲೆ ಬ್ರಷ್ ಮಾಡ್ತೀನಿ.
ಆಯಿತು, ಪರವಾಗಿಲ್ಲ, ಒಂಚೂರು ಹಂಗೆ ಗುಳುಗುಳು ಮಾಡ್ಕೊಂಬ ಓಡ್ ಬೇಗ ತಿನ್ನಂತೆ, ಟೈಮ್ ಆಗುತ್ತೆ, ನಿಮ್ಮಪ್ಪ ಬೈತಾರೆ ನೋಡಿ. ಹೇಳೋ ಮಾತೇ ಕೇಳಲ್ಲ ಫ್ರೆಂಡ್ಸ್, ಏನು ಮಾಡೋದು ಇವ್ರನ್ನ ನಾವು. ಓ
ಕುತ್ಕೊಂಡಿದ್ದು ಹಂಗೆ ಟ್ರೈಪಾಡಲ್ಲಿ ನಾನು ತಿಂತೀನಿ.
ಟ್ರೈಪಾಡ್ ಎಲ್ಲ ರೆಡಿ ಇಟ್ಟಪ್ಪ ನನ್ನ ಮಗ, ಅದು ಮಾತ್ರ ಎಲ್ಲ ಇಟ್ಟ.
ಅದು ನಾನು ಇಟ್ಟಿದ್ದು.
ಮಾಮ, ಅಮ್ಮ, ಅದೇನಂದ್ರೆ ಅದು ಒಳಗಡೆ ಹೋಗ್ತಿರ್ಲಿಲ್ಲ, ಮುಂದೆ ಇದು. ಅದಕ್ಕೆ ನಂಗೆ ಟ್ರೈ ಮಾಡಿ ಉಲ್ಟಾ ಆಗ್ತಿದೆ.
ರೆಡಿ ಕೊಡ್ತಿದ್ದೆ. ಹಿಂಗೆ ನಿಂಬೆಹಣ್ಣು ಇಟ್ಟಿದ್ದೀರಲ್ಲ, ಆಯ್ತಾ?
ಸರಿ ಸರಿ.
ಬಿಸ್ಕೆಟು ಇವು ಎಲ್ಲ ಮುಂದೆ ಇಟ್ಕೊಳ್ಳಿ, ಯಾರಾದರೂ ತಿನ್ನೋಂಗಿದ್ರೆ ಬೇಕು.
ಸಾಕು ಸಾಕು, ಇದು ಜಾಸ್ತಿ.
ಹ್ಞೂ, ಹಾಕಿ ಹಾಕಿ ಮಾಡ್ಕೊಂಬ ಹೋಗು.
ನಂಗೆ ಬೇಡ, ನಾನು ಬ್ರಷ್ ಮಾಡಿಲ್ಲ ಅಲ್ಲ.
ಮಾಡ್ಕೊಬರ್ದೆ ನನ್ನ ಮಗ ಬರೀ ನಾಟಕ ಮಾಡ್ತಾನಲ್ಲ ಯಾಕೆ ಅಂತ.
ಹಾಕ್ಲೇನೋ?
ಹಾಕಿ
ಯಾಕೆ ಯಾಕೆ ಯಾಕೆ?
ಇನ್ನೇನೋ ಹಿಡಿದಿದ್ಯಾ ವಿಡಿಯೋನ?
ಆಯ್ತು,
ಇವೆಲ್ಲ ಇದೊಂಚೂರು ಕಾಫಿ ಮಾಡ್ಕೊಟ್ಬಿಡೋಣ, ತುಪ್ಪ ಎತ್ಕೊಂಡ್ಬಿಡ್ಲಾ?
ಗುಡ್ ಲೈಫ್ ತಂದಿಟ್ಟಿದ್ದೀನಿ ನೋಡಿ.
ಇದನ್ನ ಡ್ಯಾಶ್ ಬೋರ್ಡಲ್ಲಿ ಇಡ್ಬೇಕು ಚಿಂಟು ತುಪ್ಪ. ಇದು ಅಷ್ಟೇ ಮುಂದೆ ಇಟ್ಕೊಳ್ಳಿ, ಆಯಿತಾ?
ನಾನು ಮನ್ಸಲ್ಲಿ ಅನ್ಕೊಂಡಿದ್ದು ಬಾಯಲ್ಲಿ ಹೇಳ್ದೆ ನಾನು.
ಹೌದಾ? ಒಂಚೂರು ಹುಳಿ ಹಾಕ್ಬೋದಿತ್ತು. ನಮ್ಮ ಅಕ್ಕ ಮಾಡಿರೋದು ಚಿತ್ರಾನ್ನ ಎಲ್ಲನೂ ಪಾಪ ಎಲ್ಲ ಅವ್ರು ಮಾಡ್ಕೊತಾಯಿದ್ರು. ನಾನು ಒಂದು ಕಡೆಯಿಂದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಚಿಂಡಿ ತಿಂದು ಏನೀಗ ಹೊರಡೋದು ಅಷ್ಟೆ.
ಲೂಸೆ, ಏಕೆಂದ್ರೆ ನನಗೆ ಇದು ಜಾಸ್ತಿ ಇಲ್ಲ, ದಪ್ಪ ಇಲ್ಲ, ತೆಳುಗಿರೋದು.
ಇಲ್ಲೆಲ್ಲ ಸ್ಲಿಪ್ಪರ್ಸ್ ಚೆಕ್ ಮಾಡ್ತಾಯಿದ್ದೀವಿ. ಎಲ್ಲರೂ ಸ್ಲಿಪ್ಪರ್ಸ್ ಹಾಕೊಂಡು ಚೇಂಜ್ ಮಾಡಿಕೊಂಡು ನನ್ನ ಮಗ ಗಲೀಜು ಮಾಡ್ಕೊಂಡು ಅವನೆಲ್ಲ.
ಹಿಂಗೆ
ಈಗ ಲಾಸ್ಟು ವ್ಯೂ ನಮ್ಮ ತೋಟದ್ದು.
ಇದ್ರಲ್ಲಿ ಓಡಾಡೋರು
ಬಂದಾಗಿಂದ ನಮಗೆ ಟೈಮ್ ಇರಲಿಲ್ಲ ತೋಟ ಹತ್ರ ಬರೋಕ್ಕಾಗಲಿ ನೋಡೋಕ್ಕಾಗಲಿ ಯಾವುದಕ್ಕೂ ಕೂಡ.
ಹೊಳೆ ಹತ್ರ ಹೋಗಿ.
ಹಾಗಾಗಿ ಇವಾಗ ವ್ಯೂ ಹೋಗ್ತಾ ಇದೀವಿ ನೋಡೋದಕ್ಕೆ.
ಫಸ್ಟ್ನೇ ಸಲ ದೇವಸ್ಥಾನಕ್ಕೆ ಹೋದ್ವಲ್ಲ, ಅಷ್ಟು ಬೆಟ್ಟ ಹತ್ತಿ ಇಳಿದ್ವಲ್ಲ, ಒಂಚೂರು ನೋವು ಇರ್ಲಿಲ್ಲ.
ಹ್ಞೂ ಹ್ಞೂ
ಎರಡನೇ ಸಲ ಹೋದ್ವಲ್ಲ, ಅವಾಗಂತೂ ಕಾಲೆಲ್ಲ ನೋವು. ಅವಾಗ ಈಲ್ಡ್ ಹಾಕ ಬಂದ್ಬಿಟ್ಟಿದ್ನ.
ಎರಡನೇ ಸತಿ ಎಲ್ಲಿಗೆ?
ಫಸ್ಟ್ನೇ ಸಲ ಇದಕ್ಕೆ ಹೋಗಿದ್ವಲ್ಲ, ನಂದಿ ಬೆಟ್ಟ ಫಸ್ಟ್ನೇ ಸಲ.
ನಂದಿ ಬೆಟ್ಟಕ್ಕೆ,
ಆಮೇಲೆ ಇನ್ನು ಇದಕ್ಕೆ
ಆಮೇಲೆ ಶಿವಗಂಗೆ ಬೆಟ್ಟ.
ಏ, ಶಿವಗಂಗೆಗೆ ಹೋಗಿ ಬಂದ್ಮೇಲೆ ಆದ್ಮೇಲೆ ತಾನೇ ನಂದಿ ಬೆಟ್ಟಕ್ಕೆ
ಹೋಗಿದ್ವಲ್ಲ ಶಿವಗಂಗೆಗೆ.
ಇಲ್ಲ, ನಂದಿಗೆ ಹೋಗ್ಬಿಟ್ಟು ಬಂದು ಶಿವಗಂಗೆಗೆ.
ಹೋಗಿದ್ದು.
ಶಿವಗಂಗೆ ಆದ್ಮೇಲೆ ನಂದಿ ಬೆಟ್ಟಕ್ಕೆ ಹೋಗಿದ್ದು.
ಹ್ಮ್.
ಹೌದಾ?
ಫಸ್ಟ್ನೇ ಸಲ ಹೋದಾಗ ಅವಾಗ ಫ್ಲಾಟೆ ಹಾಕೊಂಡಿದ್ದಿದ್ದು, ಒಂದು ಚೂರು ನೋವಿಲ್ಲ. ಅಷ್ಟು ಹತ್ತಿ ಇಳಿದು ಏನ್ ಅಯ್ಯೋ ರಾಮ.
ಹೀಲ್ಸ್ ಹಾಕಿದ್ರೆ ಆಗಲ್ಲ ಅಂತ ಹೇಳಿ ಇಲ್ಲಿ ನಮ್ಮ ಟಾಪಿಕ್ ಮಾತಾಡ್ತಾ ಇರೋದು. ಈಗ ಆಯಿತು.
ಅದೇನಿದ್ರು ಹಿಂಗೆ ಹೋಗಿ ಫಂಕ್ಷನಲ್ಲಿ ಕಾರಲ್ಲಿ ವೆಹಿಕಲಲ್ಲಿ ಇಳ್ಬಿಟ್ಟು ಹೋಗಿ ಬರೋಕೆ ಅವೇ ಇಳ್ದು ಅಷ್ಟೆ. ನಮ್ಗೆ ಹಿಂಗೆ ನಾರ್ಮಲಾಗಿ ಓಡಾಡೋಕ್ಕೆಲ್ಲ ಫ್ಲಾಟ್.
ಈಗ ಇದು ಬಿದ್ದೋಗುತ್ತಾ ಅಂತ ಉತ್ತ ಇದು
ಹ್ಞೂ ಬಿದ್ದೋಗಲ್ಲ.
ಹೆಂಗಂತೀನಿ?
ಮಣ್ಣಲ್ಲಿ ಏನಾದ್ರು ನಾವು ಮೇಲ್ ಮೇಲ್ ಮೇಲೆ ಕತ್ತರಿಸ್ದಂಗೆ ಆಗುತ್ತೆ ಅಷ್ಟೇ, ಅವು ಹಂಗೇನು ಬಿದ್ದೋಗಲ್ಲ.
ಎಷ್ಟು ದೊಡ್ಡ ಉತ್ತ ಆಗಿದೆ ಅಂದರೆ ಅಲ್ಲಿ ಆ ಜಾಗದಲ್ಲಿ ಸರಿ ಹಂಗಂದ್ರೆ
ಅದು ಗಂಡುತ್ತನ
ಅದೇಂಗ್ ಗೊತ್ತಾಗುತ್ತೆ?
ಅಂತ ಹೋಲ್ ಇರಲ್ಲ ಅನ್ನೋ ಅನ್ಸುತ್ತೆ. ಏನೋ ಅಂತಾರೆ ಗಂಡುತ್ತ ಹೆಣ್ಣುತ್ತ ಅಂದ್ರೆ, ಅಥವಾ ಉದ್ದ ಇರೋದು ಗಂಡುತ್ತ, ಗಿಡ್ಡ ಇರೋದು ಹೆಣ್ಣುತ್ತ ಅಂತ.
ಹೋಲಿರೋ ಹೆಣ್ಣುತ್ತ ಹೋಳಿ.
ಚಿಕ್ಕದಿಂದ ದೊಡ್ಡದಾಗುತ್ತಲ್ಲ.
ಇದು ಮುನೇಶ್ವರ ಸ್ವಾಮಿ ಸಂಚಾರ ಅಂತ ಹೇಳಿ ಕರೀತದಲ್ಲ, ಹಂಗಾಗಿ ಹಾಂ ಅಗ್ಲಾಗೆ ಗುಳಿ ಥರ ಬಂದಿರತ್ತೆ.
ಹ್ಮ್. ಒಂದೊಂದು ಉತ್ತ ಫುಲ್ ಅಷ್ಟೇ ಫ್ಲಾಟಲ್ಲಿ ಅಗಲ ಆಗಿರುತ್ತೆ. ಹ್ಮ್. ಇದು ಉದ್ದ, ಇದು ಉದ್ದ ಬೆಳೆಯುತ್ತೆ.
ಇನ್ನೂ ಬೆಳೆಯುತ್ತೇನೋ ಅದ್ರ ಮೇಲೆ ಬೇರೆ ಇದು ಬೆಳೀತಾ ಇದೆ ಏನೋ ಕತೆ ಫುಲ್ಲು. ಇವಾಗ ಎಲ್ಲ ಹಂಗೆ ನೋಡಿಕೊಂಡು ಒಂದ್ಸರಿ ನಿನ್ನೆ ಪೂಜೆ ಮಾಡಿದ್ದೆಲ್ಲ ಮುನೇಶ್ವರ.
ಇದು ನಿಮ್ದೇನಾ?
ಹ್ಞೂ, ಇದೆಲ್ಲನೂ ಅದೇ ಮಾಡ್ಕೊತಾರೆ ಗಣೇಶಣ್ಣನೇ ಎಲ್ಲ ಮಾಡೋದು.
ಇದು ಯಾರಿಗೂ ಕೊಟ್ಟಿಲ್ವೇನೋ?
ಏನೋ ಹಾಕೋರಲ್ಲ ಜೋಳ, ಏನೋ ಜೋಳ ತಾನೇ ಅದು ಹಾಕಿರೋದು.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಹಾಕೋರಲ್ಲ ಉತ್ತಿ. ಲಾಸ್ಟ್ ಟೈಮ್ ಬಂದಾಗೆಲ್ಲ ಉತ್ತಿದ್ರು, ಅಂದರೆ ಬೇರೆಯವ್ರಿಗೆ ಬಿಡ್ತೀವಲ್ಲ.
ಜೋಳ ಏನೋ ಹೊಡೆಯೋದು ಫುಲ್ ಜೋಳ ಹಾಕ್ಬಿಟ್ಟಾರೆ.
ಹ್ಞೂ, ಇಲ್ಲೂ ಹಾಕೋರಲ್ಲ. ಸರಿ, ಎಲ್ಲ ಜೋಳ ಹಾಕ್ಬಿಟ್ಟಿದ್ದಾರೆ. ಜೋಳ ಜೋಳ.
ಹೋಗ್ತಾ ಜೋಳ ಕಿತ್ಕೊಂಡ್ಬರ್ಬೇಕು.
ಹ್ಞೂ ಹಾಂ,
ದುಡ್ಡಿನ ಬೆಲೆ, ದುಡ್ಡಿನ ಬೆಲೆ,
ಏನಿದು?
ದುಡ್ಡಿನ ಬೆಳೆ.
ದುಡ್ಡಿನ ಬೆಳೆ 4 ತಿಂಗಳಿಗೆ.
ಹ್ಞೂ, 4 ತಿಂಗಳಿಗೆ ಒಂದ್ಸರಿ ಬೆಳೆಯೋದು ಅಂತ. ಒಬ್ಬ ಎಷ್ಟೊಂದು ನೀರು ಆಗ್ಬಿಟ್ಟಿದೆ ಈ ಸರಿ ನಮ್ಮ ಕಾವೇರಿ ಹೊಳೇಲಿ.
ಜಿಗಿ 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 ಇರುತ್ತೆ.
ಕತ್ತು ನೀರು ತುಂಬೋಗ್ಬಿಟ್ಟಿದೆ ಮಾತ್ರ. ಹೆವಿ ನೀರು. ಈ ಮಳೇಲಿ ಪಾಪ ಅದು ಹೆಂಗೆ ಅಡುಗೆ ಮಾಡಿದ್ರು ಅವತ್ತು ಗೊತ್ತಿಲ್ಲ. ಈ ಜಾಗದಲ್ಲಿ ಎಲ್ಲಿ ಈ ಸರಿ ಚಪ್ಪರ ಹಾಕಿದ್ದೆ ಕಾಣಿಸ್ತಿಲ್ವಲ್ಲ ಎಲ್ಲ.
ಅಲ್ಲೇ ಹಾಕಿರ್ಬೇಕು ಮಾಮೂಲಿ ಜೋಳ.
ಲಾಸ್ಟ್ ಟೈಮ್ ಕಾಣಿಸಿತ್ತು, ಈ ಸರಿ ಕಾಣಿಸೇ ಇಲ್ಲ. ಎಲ್ಲ ತೆಗೆದೇ ಹಾಕಿದ್ರ ಬಂದು.
ಕಳೆದ ಸರಿ ಮುನೇಶ್ವರ ಪೂಜೆ ಮಾಡಿದ್ದು ಇಲ್ಲೇ ಎಲ್ಲೋ ಇತ್ತಲ್ಲ, ಕಾಣಿಸ್ತಾ ಇಲ್ವಲ್ಲ ಚಪ್ಪರ ಹಾಕಿದ್ದು ಅಂತ ಹೇಳಿ ನೋಡ್ತಾ ಇದ್ವಿ. ಅಂದರೆ ಇದೇ ಜಾಗದಲ್ಲೇ ಯಾವಾಗಲೂ ಮಾಡುವಂಥದ್ದು. ಇಲ್ಲಿಂದ ಸ್ವಲ್ಪ ಮುಂದೆ ನಾವು ಇಲ್ಲೇ ಅಂದ್ಕೊಂಬಿಟ್ಟಿದ್ವಿ, ಆಮೇಲೆ ಗೊತ್ತಾಯಿತು ಆ ಕಡೆ ಪಕ್ಕದಲ್ಲಿದೆ ಅಂತ. ಆಮೇಲೆ ಹೋಗಿ ನೋಡೋಣ ಅಂಥೇಳಿ ಇವಾಗ ಫಸ್ಟು ಹೊಳೆ ನೋಡ್ಕೊಂಬರೋಣ ಅಂತ. ಯಾಕಂದರೆ ಮಳೆ ಬಂದಾಗ ಆ ಲೆವೆಲಿಗೆ ಹೊಳೆ ನೀರು ತುಂಬಿರುತ್ತೆ ಅಂದರೆ ಕೆಲವೊಂದು ಟೈಮಲ್ಲಿ ನಮ್ಮ ತೋಟದವರೆಗೂ ಕೂಡ ನೀರು ಬರುತ್ತೆ, ಅಷ್ಟು ಹೊಳೆ ತುಂಬುತ್ತೆ. ಬಟ್ ಇನ್ನೂ ಅಷ್ಟು ಸದ್ಯಕ್ಕೆ ತುಂಬಿಲ್ಲ, ಈಗ ಸುಮಾರು ವರ್ಷನೇ ಆಯಿತು ಅಂತ ಅನ್ಕೊತೀನಿ ಆ ಥರ ಇಡೀ ನಮ್ಮ ತೋಟಕ್ಕೆ ಮೇಲೆಲ್ಲ ನೀರು ಬರುವಷ್ಟು. ಈಗ ಸದ್ಯ ಈ ಒಂದು ಮರ ಏನಿದೆ ಇದೊಂಥರ ಗುರುತು ಅನ್ನೋ ಥರ ನಮಗೆ. ಈ ಮರದವರೆಗೂ ಕೆಲವೊಂದು ಟೈಮಲ್ಲಿ ನೀರು ತುಂಬೋಗ್ಬಿಡುತ್ತೆ, ತುಂಬಿ ಇನ್ನು ಈ ಕಡೆಗೆ ಬರುವಂಥದ್ದು. ಬಟ್ ಈಗ ಆ ಮರದಕ್ಕೂ ಅದಕ್ಕೂ ಜಸ್ಟು ಒಂದು 2 ಅಡಿ 3 ಅಡಿಯಷ್ಟಷ್ಟು ಜಾಗ ಇತ್ತು. ನೋಡ್ಬೋದು ಈಗ ಎಷ್ಟು ನೀರು ತುಂಬಿದೆ ಅಂತ. ಕಳೆದ ಸರಿ ಚಿಂಟು ಮತ್ತು ಅವರಪ್ಪ ಈಗ ಒಂದು 20 ದಿನದ ಮುಂಚಿತವಾಗಿ ನಾವು ಬಂದಾಗ ಇಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡಿದರು. ಆಗ ಇದ್ದಿದ್ದ ನೀರಿಗೂ ಈಗ ನೀರು ಎಷ್ಟು ಹೆಚ್ಚಳ ಆಗಿದೆ ಅಲ್ಲ.
ಕಳೆದ ಸರಿ ಬಂದಿದ್ದಕ್ಕಿಂತ ಹೆಚ್ಚು ನೀರಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಹೆಂಗಿದೆ ನೀರು. ಅಬ್ಬಾ, ಬಟ್
ಅಪ್ಪ ಹೇಳೋರಲ್ಲ, ಮರಳೆಲ್ಲ ತೆಗ್ದು ತೆಗ್ದು ಹಳ್ಳ ಆಗಿದೆ ಅಂತ.
ಸಖತ್ ನೀರಿದೆ ಮಾತ್ರ ಈ ಸರಿ, ಹೆವಿ ನೀರು. ಇಲ್ಲಿವರೆಗೂ ಆಲ್ಮೋಸ್ಟ್ ಅಲ್ಲಿ ಇಲ್ಲಿವರೆಗೂ ಬಂದ್ಬಿಟ್ಟಿದೆ.
ಆಮೇಲೆ
ಯಾವಾಗಲೋ ಒಂದ್ಸಲ ಕಟ್ಟೆಪುರದಿಂದ ಅದು ತೂಗು ಸೇತುವೆ ಇದೆಯಲ್ಲ, ಅದ್ರ ಮೇಲೆ ಒಂದ್ಸಲ ನಡೆದಿದ್ವಿ ನಾವು. ತುಂಬ ವರ್ಷದ ಕಾಲ.
ನಾವು ಹೋಗೇ ಇಲ್ಲ. ನಾವು ಏನಿದ್ರು ಹಾರಂಗಿ ಡ್ಯಾಮು, ಈ ಕಡೆ ನಿಸರ್ಗಧಾಮ ಇಂಥವೆಲ್ಲ ನೋಡ್ಕೊಂಡು ಓಡಾಡ್ಕೊಂಡು ಬಂದಿದ್ದೀವಿ.
ಹೋಗಿಲ್ಲ.
ಅದು ಬಿಟ್ಟರೆ ಅಬ್ಬಿ ಫಾಲ್ಸ್ ಈ ಕಡೆನೇ ಇರೋದಲ್ಲ, ಕೊಡಗು ಸೈಡ್ ಈ ಕಡೆನೇ ಇರೋದು ಅಬ್ಬಿ ಫಾಲ್ಸು. ಅಲ್ಲಿಗೂ ಕೂಡ ಹೋಗಿದ್ದೀವಿ. ಅದು ಬಿಟ್ಟು
ಕುಶಾಲನಗರ ಹೋಗಿದ್ದೀವಿ, ಅದೇ ಗೋಲ್ಡನ್ ಟೆಂಪಲ್ಲು, ಅಬ್ಬಿ ಫಾಲ್ಸು ಎಲ್ಲ ನೋಡಿದ್ದೀವಿ.
ಇಲ್ಲಿವರೆಗೂ ಬಂದೈತೆ ನೀರು, ಇಲ್ಲಿವರೆಗೂ ಬಂದೈತೆ.
ನೆಕ್ಸ್ಟ್ ವರ್ಷ
ಇನ್ನೇನಾದರೂ ಮಳೆ ಹೋಯಿತು ಅಂತಂದರೆ ಇಲ್ಲಿವರೆಗೂ ತುಂಬೋಗ್ಬಿಟ್ಟಿರುತ್ತೆ. ನಾನು ನಿಂತಿರೋ ಜಾಗವರೆಗೂ ನೀರು ತುಂಬೋಗ್ಬಿಡುತ್ತೆ. ಈಗ ಮರವರೆಗೂ ತುಂಬೋಗಿದೆ. ಎಷ್ಟೋ ಸರಿ ಈ ಮರ ಏನಿದೆ, ಈ ಮರದೇ ಅಳತೆ.
ಈಗಿನ್ನೇನು ಯಾರು ಏನಕ್ಕೂ ಬರಲ್ಲ.
ಇನ್ನೇನ್ಕೂ ಬರಲ್ಲ. ಇನ್ನು ಈ ಇದಕ್ಕೆ ಯಾರು ಬರ್ತಾರೆ? ಈ ಒಂದು ಮರದ ಕೆಳಗಡೆ ಹೋಗಿರುತ್ತೆ ತಳಭಾಗಕ್ಕೆ. ಆವಾಗ ಬಂದಿದ್ದು ನಾವು. ಇವ್ರ ಮಗ ಅವಾಗ ಒಬ್ಬ ಚಿಕ್ಕವನಿದ್ದ, ಅಜ್ಜು ಚಿಕ್ಕವನು, ಇವಾಗ ಬೇಕ್ರಿ ಕೆಲಸ ಮಾಡ್ಕೊಂಡಿದ್ದಾನಲ್ಲ, ಅವಾಗ ಅವ್ನು ಚಿಕ್ಕವನು. ಅವನು ನಾವು ಬಂದಾಗ ನನ್ನ ಮಕ್ಕಳು ಕೂಡ ಚಿಕ್ಕವರು ಅವಾಗ. ಚಿಂಟು ಒಂದು 2.5 ವರ್ಷ ಮಗು ಇರಬೇಕು. ನೀರು ಯಾವ ಲೆವೆಲಿಗೆ ಇತ್ತು ಅಂದರೆ ಫುಲ್ಲು ತಳ ಭಾಗಕ್ಕೆ ನೀರು. ನಾವು ಮಧ್ಯದವರೆಗೂ ನಡ್ಕೊಂಡು ಹೋಗಿದ್ವಿ, ಅಲ್ಲ ಅಷ್ಟಕ್ಕೆ ನೀರಿತ್ತು. ಅಂದರೆ ಅಷ್ಟು ನೀರು, ಹಾಂ, ಅಷ್ಟು ನೀರು ಬತ್ತೋಗ್ಬಿಟ್ಟಿತ್ತು.
ಫೋಟೋಗಳಿದೆಲ್ಲ.
ಇಲ್ಲಿಂದ ಹಿಡಿದು ಮಧ್ಯ ಭಾಗದಲ್ಲಿ ಮಾತ್ರ ಒಂದು ಸ್ವಲ್ಪ ಹೊಳೆ ಹೋದಂಗೆ ಒಂಚೂರು
ಬಿಂದಿಗೆ ಇಟ್ಕೊಂಡೆಲ್ಲ
ಈ ಜರಿ ಥರ ಜುಳು ಜುಳು ಅನ್ನೋಂಗೆ ಜರಿ ಥರ ಹೋಗುತ್ತೆ ನೋಡಿ, ಆ ಥರ ಒಂದು ಟೈಮಲ್ಲಿ ಆಗಿತ್ತು. ಅಷ್ಟು ನೀರು ಕಡಿಮೆ ಆಗಿತ್ತು ಇಲ್ಲಿ. ಬಟ್ ಈಗ ಮಾತ್ರ ಹೆವಿ ನೀರು ತುಂಬಿದೆ, ಫುಲ್ ಪೂರ್ತಿ ನೀರು ನೀರು ನೀರು. ಬಟ್ ನೀರು ಇವಾಗ ಹಂಗೆ ಹೋಗ್ತಾ ಇದೆ. ಇಲ್ಲಿ ಬೆಳೆಗೆ ನೀರಿಗೆಲ್ಲ ಏನು ತೊಂದರೆ ಇಲ್ಲ. ಬೇಸಿಗೆಯಲ್ಲಿ ಮಾತ್ರ ಕೆಲವೊಂದು ಟೈಮಲ್ಲಿ ನೀರು ಇಲ್ದಂಗೆ ಆಗ್ಬಿಡುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಟೈಮಲ್ಲೂ ನೀರಿಗೆ ಬರ ಇಲ್ಲ, ಹಾಗಿದೆ. ಟಚ್ ಮೀ not ಅವೆಲ್ಲ
ಮುಳ್ಳಿರುತ್ತೆ.
ಇಲ್ಲ ಸೈಡಲ್ಲಿ.
ಮುಳ್ಳೈತೆ.
ಯಾವಾಗಲೂ ಈ ಹೊಳೆ ಪಕ್ಕನೇ ಮುನೇಶ್ವರ ಸ್ವಾಮಿ ಪೂಜೆ ಮಾಡಿಸುವಂಥದ್ದು. ನನಗೆ ಇದ್ರ ಬಗ್ಗೆ ನಿಜವಾಗ್ಲೂ ಅಷ್ಟಾಗಿ ಏನೂ ಗೊತ್ತಿಲ್ಲ, ಏನು ಎತ್ತ ಅಂತ. ಬಟ್ ನನಗೆ ನಮ್ಮ ಮನೆಯವ್ರು ಹೇಳೋದು ಈ ಒಂದು ಜಾಗದಲ್ಲಿ ಮುನೇಶ್ವರ ಸ್ವಾಮಿ ಇದ್ದಾರೆ ಅನ್ನೋ ಥರ ಒಂದು ನಂಬಿಕೆ ಇದೆ. ಹಾಗಾಗಿ ವರ್ಷಕ್ಕೆ ಒಂದು ಸರಿ ಇಲ್ಲಿ ಪೂಜೆ ಮಾಡಿಸುವಂಥದ್ದು. ಆಲ್ಮೋಸ್ಟ್ ಆಲ್ ಈ ತೋಟದ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ಮಾಡಿಸ್ತಾರೆ. ನಾವೇನಂದರೆ ಹೆಣ್ಮಕ್ಳು ಮಾಡಿಸೋ ದಿನ ಹೋಗೋ ಹಾಗಿಲ್ವಲ್ಲ, ಹಂಗಾಗಿ ಎಲ್ಲ ಮುಗಿದ್ಮೇಲೆ ಹೊಳೆ ನೋಡೋಣ ಅಂತ ಬಂದ್ವಲ್ಲ, ಹಂಗೆ ನಮಸ್ಕಾರ ಮಾಡ್ತಾ ಹೋಗೋಣ ಅಂತ ಬಂದ್ವಿ.
ಇಲ್ಲೇ ಪೂಜೆ ಮಾಡಿರೋದು, ಚಪ್ರ ಹಾಕಿ ಎಲ್ಲ. ಇದು ಹಿಂಗೆ ಇರುತ್ತಾ, ಏನು ತೆಗಿಯೋದಿಲ್ವ ಅವರು?
ನಂಗೆ ಹೆಂಗೆ ಗೊತ್ತು, ನಿಮಗೆ ಗೊತ್ತು?
ನನಗೂ ಗೊತ್ತಿಲ್ಲ ಒಟ್ನಲ್ಲಿ ಹಿಂಗೆ.
ಇದೆ.
ಇಲ್ಲೆಲ್ಲ ನವಿಲು ಕೂಕೊಂತ ಇದ್ದಾವೆ ಜೋರಾಗಿ.
ಎಲ್ಲರೂ ರೆಕ್ಕೆ ಬಿಚ್ಕೊಂಡು.
ರೆಕ್ಕೆ ಬಿಚ್ಕೊಂಡು ಹಿಂಗೆ.
ಈಗಂತೂ ಮಳೆಗಾಲ ಇರೋದ್ರಿಂದ ಮಶ್ರೂಮ್ ಹೋದರೆ, ತೋಟದಲ್ಲೆಲ್ಲ ಹೋದರೆ ಈ ಥರದ್ದು, ಅಯ್ಯೋ ಬಿದ್ದೋಯ್ತು, ಎಷ್ಟು ಬೇಕೋ ಮಶ್ರೂಮ್ ಸಿಗುತ್ತೆ.
ಮಾ,
ತಿನ್ನಕ್ಕಾಗ್ದಿರಲ್ಲ.
ಏ ತಿನ್ನೋದಿದು
ಆದ್ರೆ ಇದನ್ನ ಚೈನಾದಲ್ಲಿ ತಿಂತಾರೆ.
ಹೆಂಗ್ ಗೊತ್ತಾಗುತ್ತೆ ತಿನ್ನಕ್ಕಾಗುತ್ತೆ ಆಗಲ್ಲ?
ಕಪ್ಪುದು, ಕಪ್ಪಗೆ ಬರುತ್ತೆ ಇದು ಮೇಲ್ಗಡೆ.
ಹ್ಮ್.
ಇದು ಅದು ನಾಯಣ್ಬೆ ಅಂತಾರೆ, ಅದನ್ನು ತಿನ್ನಲ್ಲ, ಇದನ್ನು ತಿಂತಾರೆ. ಇದು
ಅಂದ್ರೆ ಚೈನಾದಲ್ಲಿ ಇದನ್ನ ತಿಂತಾರೆ.
ನೆನ್ನೆನ್ನೆ ಹುಡ್ಕಿದ್ರೆ ತಿಂದಿದ್ದಾರೆ.
ಅಮ್ಮ, ನಾನು ಚೈನಾದ್ರಲ್ಲಿ ವಿಡಿಯೋಸ್ ನೋಡ್ತೀನಿ ಅವರು ಡಿಶ್ ಮಾಡೋದು.
ಅಲ್ಲ
ಅದರಲ್ಲಿ ಇವ್ರು ತಿಂದಿದ್ರು ಒಂದು ಚೈನಾದ.
ನೋಡಿ, ಪೌಡ್ರ್ ಹಾಕೊಂಬಂದಿರೋ ಹುಟ್ಟು ನೋಡಿ ಅದು. ನೋಡಿ ನೋಡಿ ಬೇಗ.
ಬಾ, ಮಶ್ರೂಮಲ್ಲಿ ಟಚಪ್ ಕೊಡ್ತೀನಿ.
ಅಲ್ಲ ಹುಡುಕಿದ್ರೆ ಸಿಗೋದು, ತೋಟ ಎಲ್ಲ ಹುಡುಕಿದ್ರೆ ಮಶ್ರೂಮ್ ಬಿಡೋದು.
ಅದೇ ಹೇಳಿದ್ದು.
ಇವಾಗ ಮಳೆಗಾಲ ಅಲ್ಲ, ಇರುತ್ತೆ ಫುಲ್ಲು.
ಇನ್ನೊಂದಿದೆ ಸ್ಮ್ಯಾಶ್.
ನೋಡಿ, ಥೋ ಎಲ್ಲ ತುಳ್ಕೊಂಡು ಓಡಾಡ್ತಾರಪ್ಪ.
ಎಲ್ಲಪ್ಪ ಇದೆ?
ಕಾಯೋದು ನೋಡಿ. ಮಶ್ರೂಮು ತೋಟ ಎಲ್ಲ ಓಡಾಡಿದ್ರೆ ಸಿಕ್ಕಿರೋವೇನೋ ಅಣಬೆಗಳು. ಈಗಲ್ಲ, ನಿನ್ನೆ.
ನೆನ್ನೆ ಅಲ್ಲ, ಮೊನ್ನೆ. ನೆನ್ನೆ ನಾನ್ ವೆಜ್ ಊಟ ಇತ್ತು. ಯಾರು ತಿನ್ನೋರು ಮಶ್ರೂಮ್ನ?
ಅಲ್ಲ ಕಿತ್ತಿಟ್ಟಿದ್ರಾಗಿರೋದು.
ತಪ್ಪಾಗಿರೋದು ದೊಡ್ಡಮ್ಮ ಅಣ್ಮೆ.
ನನ್ನ ಚಪ್ಪಲಿ ಉದ್ರೋದ್ರು ಹೋಗ್ತೆ.
ನಾವೇನಾದರೂ ತಿಂಗಳಾರ್ಗಟ್ಲೆ ಇರೋಕ್ಕೆ ಬಂದರೆ ಇನ್ನೆಷ್ಟು ಲಗೇಜ್ ಇರುತ್ತೆ ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಲಗೇಜ್ಗಳು.
ಒಂದು ಲಾರಿನೇ ಬೇಕು ಬರೀ ಲಗೇಜ್ ತುಂಬಿಸ್ಕೊಂಡ್ಬರೋಕೆ.
ಹಾಂ, ಹಿಂಗಿದೆ. ಹಿಂಗೆಲ್ಲ ಕಾರಿಗೆ ತುಂಬಿಸಿಟ್ಬಿಡ್ಬೇಕೆಲ್ಲ. ಎಲ್ಲಿಡೋದು ಕೀನ ತೊಗೊಂಡೋಗಿ ಆ ಕಡೆ ಕಿಟಕಿಯಲ್ಲಿ ಇಡೋಗು.
ಗಾಡಿ ಕೀ ಎತ್ತಿಡೋದು.
ಇಲ್ಲ ಅಂದ್ರೆ ಎತ್ಕೊಂಡು ಬರ್ತೀವಿ ವಾಪಸ್.
ನಮ್ಮ ಚಿಂಟುಗೆ ಏನೂ ಕೊಡಿಸಿಲ್ಲ ಅಂತ ಫುಲ್ಲು ಬೇಜಾರಲ್ಲಿ, ಫೀಲಿಂಗ್ಸಲ್ಲಿದ್ದಾನೆ ನನ್ನ ಮಗ. ನನ್ನ ಮಗನಿಗೆ ಏನು ಕೊಡಿಸೋದು? ಹಾಂ, ಅಲ್ಲಿ ಏನಂದರೆ ಏನಿಗೂ ಇಲ್ಲ, ಎಲ್ಲ ಮಳೆಗೆ ಏನೂ ಇಟ್ಟಿಲ್ಲ ಪಾಪ ಅವರು. ಹಂಗೆ ಅದೊಂದು ಬೇಜಾರು. ಇವತ್ತು ಜಾತ್ರೆ ಅಲ್ಲ, ಏನೂ ಇರೋದಿಲ್ಲ ಅನ್ಸುತ್ತೆ. ಕಡಲೆಪುರಿ ಎಂಥದ್ದು ಇರಲಿಲ್ಲ ಅಲ್ಲಿ.
ಏ ಇತ್ತಂತೆ ನಡಿ, ಆ ಸೈಡ್ ಐತೆ ಇನ್ನ.
ಹೌದಾ? ಹಾಂ, ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ.
ಮಳೆ ಅಲ್ವಾ, ಎಲ್ಲ ಕ್ಲೋಸ್.
ಅಷ್ಟು ಮಳೆ. ಅವೇನು ಪಕ್ಷಿಗಳ ಏನವ ಬೆಳ್ಳ ಕಾಣಿಸ್ತಾ ಇರೋದು? ಎಲ್ಲಿ? ಅಲ್ಲಿ ಹತ್ತಿನಾ? ಬೆಳ್ಳು ಕಾಣಿಸ್ತಾ ಇತ್ತು ಒಂಥರ ಬಿಳಿ ಚುಕ್ಕಿ ಚುಕ್ಕಿ ಚುಕ್ಕಿ. ಏನು 11:48 ಟೈಮ್ ಈಗ, ಅಂದರೆ 12 ಗಂಟೆ. ಹೋಗೋಷ್ಟ್ರಲ್ಲಿ ಒಂದು 5 ಗಂಟೆ 6 ಗಂಟೆ ಅಷ್ಟರಲ್ಲಿ ಹೋಗ್ತೀವ, ಇನ್ನು ಅದಕ್ಕೂ ಬೇಗ ಹೋಗ್ತೀವ ಗೊತ್ತಿಲ್ಲ. ಹೇಗಿರುತ್ತೆ ರೋಡ್ ಹತ್ರ ಮೇಲೆ.
ಇಲ್ಲ, ಹಿಂಗೆ ಹೋದ್ರೆ ಕರೆಗೂ.
ಈಗ ಹೇಗೂ ಬೆಂಗಳೂರಿಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮನೆ ಫ್ರೆಂಡ್ ಒಬ್ಬರು ಇಲ್ಲಿದ್ದಾರೆ, ಜೊತೆ ಇನ್ನೊಬ್ಬರು ಫ್ಯಾಮಿಲಿ ಮನೆ ಇದೆ. ಎರಡು ಕಡೆ ಮನೆಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಯಾಕಂದರೆ ಎಲ್ಲರೂ ಹಬ್ಬದ ದಿನ ಫೋನ್ ಮಾಡಿ ಕರಿತಾನೆ ಇದ್ದರು, ಬನ್ನಿ ಬನ್ನಿ ಅಂತ. ನಮ್ಮನೇಲೇ ಹಬ್ಬ ಮಾಡೋದಾಯ್ತಲ್ಲ, ಮತ್ತು ಸಂಜೆ ಮೇಲೆ ಮಳೆ ಶುರುವಾಗಿ ಆಗಿದ್ದರಿಂದ ಹೋಗೋಕ್ಕಾಗಿಲ್ಲ. ಬಟ್ ಏನು ಅಂದರೆ ಇಲ್ಲಿ ನನ್ನನ್ನು ಪ್ರೀತಿ ಮಾಡುವಂತಹ, ನಮ್ಮೂರಲ್ಲಿ ನನ್ನನ್ನು ಪ್ರೀತಿಸುವಂಥ ನಮ್ಮ ಜನ ಇದ್ದಾರಲ್ಲ, ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ನೋಡೋದಕ್ಕೆ ಓಡೋಡಿ ಬಂದರು.
ಹೌದಾ? ಚಿಂಟಿಗಾಗಿ ನೋಡೋಕಂಗೆ ನಮ್ಗೇನು ನೋಡಲ್ಲ.
ಎಲ್ಲ ಚಿಂಟು ಸಬ್ಸ್ಕ್ರೈಬ್.
ಅಮ್ಮ ನೀವು ಅಂತ ತುಂಬಾ ಇಷ್ಟ.
ಅಮ್ಮ ಊರಲ್ಲಿ ಮತ್ತೆ ನಮ್ಮ ಫ್ಯಾಮಿಲಿ ಆಯ್ತಾಯ್ತು, ಎಲ್ಲ ಚಿತ್ರನ್ನ ಮಾಡಿದ್ವಿ.
ನಮ್ಗೆ ನಿಮ್ಗೆ ಏನ್ ಗೊತ್ತಾ, ನೋಡಿ ನೋಡಿ ನಿಮ್ಮ ಡೈಲಿ ನೋಡ್ತೀವಲ್ಲ, ಎಲ್ಲ ಗೊತ್ತಾಯ್ತದೆ. ನಿಮ್ ಪಾಪ ನಮ್ ನೋಡಿದ್ರೆ ಯಾರು ಅಂತ ಏನಂತ ಗೊತ್ತಾಗೋದಿಲ್ಲ ನಮ್ಗೆ. ನಿಮ್ ಫ್ಯಾಮಿಲಿ ತರನೇ ಎಲ್ಲ ನೋಡಿ ವಾಚ್ ಮಾಡ್ತೀವಲ್ಲ, ಎಲ್ಲ ಅರ್ಥ ಆಗೋಯ್ತದೆ.
ಅದೇ ಅಯ್ಯೋ.
ಚಿನ್ನು, ಯಾಕೆ ಲಿಶಾ?
ಅಲ್ಲಿ ಬಾಳೆಹಣ್ಣು ಇರ್ಬೇಕು ನೋಡಿ ಮಗ, ಬಾಳೆ.
ಅಯ್ಯೋ, ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ, ನಮ್ಮ ಪಕ್ಕ ಬಂದು ಕೂತ್ಕೋತಾಳೆ.
ನಿನ್ನ ಹೆಸರು ಹೇಳಿ ಇನ್ನೊಂದ್ಸರಿ ನಂಗೆ.
ನಿನ್ನ ಹೆಸ್ರು ಹೇಳು ಪಾಪು.
ನಿನ್ನ ಹೆಸರು ಹೇಳು.
ಹೇಳ್ಬಿಡು, ಹೇಳ್ಬಿಡು, ಹೇಳ್ಬಿಡು ಮಗ್ಲೇ.
ಹೇಳಲ್ಲ ಹೇಳಲ್ಲ ನಾನು ಅಂತ ಹೇಳ ಇನ್ನೊಂದ್ಸರಿ.
ನಿಶಾ ಅಂತ ಹೇಳು.
ಇನ್ನೊಂದ್ಸರಿ ಹೇಳು. ನಿಶಾ.
ಇದಕ್ಕಿಂತ ಇನ್ನೇನು ಬೇಕಲ್ವ ನಮಗೆ ಅನಿಸುತ್ತೆ ಕೆಲವೊಂದು ಟೈಮಲ್ಲಿ. ನಿಜವಾಗ್ಲೂ ನಾವು ಮನೆ ಒಳಗಡೆನೇ ಇದ್ಕೊಂಡು ಇಷ್ಟು ಜನದ ಪ್ರೀತಿನ ನಾನು ಪಡ್ಕೊಳ್ತೀನಿ ಅಂತ ನನ್ನ ಕನಸಲ್ಲೂ ಕೂಡ ಭಾವಿಸಿರಲಿಲ್ಲ. ಎಷ್ಟು ಖುಷಿಯಾಗತ್ತೆ ಅಂದರೆ ನಮಗೋಸ್ಕರ ಓಡೋಡಿ ಬರ್ತಾಯಿದ್ರು ಅವ್ರು ನೋಡೋದಕ್ಕೆ. ಆದರೆ ಅವ್ರ ಯಜಮಾನ್ರು ಬಂದು ಹೇಳ್ತಾಯಿದ್ರು, ಜಸ್ಟ್ ಮಿಸ್ ಆಗಿದ್ರು ಕೈಕಾಲು ಮುರ್ಕೊಳ್ತಿದ್ರು ಇಬ್ಬರು ಸೇರಿ, ಆ ಲೆವೆಲಿಗೆ ಓಡಿ ಬಂದಿದ್ದಾರೆ ನೀವು ಬಂದಿದ್ದೀರಾ ಅಂತ ಹೇಳಿದ ತಕ್ಷಣ ಅಂತ. ನನಗಂತೂ ತುಂಬ ಖುಷಿ ಆಯಿತು ಕೇಳಿ.
ಈಗ ಇಲ್ಲೊಬ್ರು ನೆಂಟ್ರ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಹೊರಡಕ್ಕೆ ಹೋಗ್ತಾ ಇದ್ದೀವಿ.
ಈ ಬದ್ನೆ ಗಿಡ ಎಲ್ಲ ಹಾಕೊಂಡು
ಬದನೆಕಾಯಿ ಗಿಡ ಅಲ್ಲ ಇದು, ಮನೆ ಮುಂದೆನೆ ಬದನೆಕಾಯಿ ಬೆಳ್ಕೊಂಡ್ಬಿಟ್ಟವ್ರಲ್ಲ.
ಜಾಗ ಐತಲ್ಲ, ನಾಲ್ಕು ಹಾಕೋಣ.
ಎಷ್ಟೊಂದು ಬದನೆಕಾಯಿ, ಒಂದು ಬದನೆಕಾಯಿ ಬಿಟ್ಟಿಲ್ಲ, ಬಿಟ್ಟವೇ ಬದನೆಕಾಯಿ. ಅಕ್ಕ ಇದು ಒಂದು ಗಿಡ ಕಿತ್ಕೋಬೇಕಕ್ಕ,
ಇದೆಯಲ್ಲ ಉದ್ದ ಚೆನ್ನಾಗಿದೆ.
ಇದನ್ನ ಒಂದು ಮಣ್ಣಲ್ಲಿ ಹಾಕ್ಸ್ಕೊಂಡು,
ಮಾಮೂಲಿ ಪಾಟಲ್ಲಿ ಬರುತ್ತೆ ಚೆನ್ನಾಗಿ.
ಅದೇ ಹೇಳಿದ್ದು ಒಂದು ಮಣ್ಣಲ್ಲಿ ಹಾಕ್ಸ್ಕೊಳ್ಳೋಣ ಸ್ವಲ್ಪ ಗಿಡಕ್ಕೆ. ಇದು
ಮಣ್ಣು ಸಮೇತ ಕಿತ್ಕೊ, ಹಂಗೆ ಬರುತ್ತೆ. ಒಂದ್ ಇದಕ್ ಹಾಕ್ ಕವರ್.
ನನಗಂತೂ ತುಂಬ ಇಷ್ಟ ಹೂವು ಇದು, ಚೆನ್ನಾಗಿ ಕಾಣಿಸುತ್ತೆ. ಇದು ಪೇಪರ್ ಹೂವು ಅಂತೀವಲ್ಲ ಆ ಥರ ಇದು, ಮುಟ್ಟಿದ್ರೆ ಇದಾಗುತ್ತೆ.
ಆದ್ರೆ ಬೇಗ ಬಾಡೋಗುತ್ತೆ.
ಮುದ್ರೋಗುತ್ತಾ?
ಆದರೆ ಪಾಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಇವು.
ಚೆನ್ನಾಗ್ ಕಾಣುತ್ತೆ, ಬೇಗ ಬಾಡೋಗುತ್ತೆ.
ನಡೀರಿ ಹೋಗೋಣ ಮಾತಾಡ್ಸ್ಕೊಂಡು.
ಅವ್ರಿಗೆ ಹೇಳಿ ಎತ್ಕೊಡ್ತಾರ ಅರ್ಧ ಗಿಡ.
ಊರೊಳಗಡೆ ಅಂತೂ ಫ್ಯಾಮಿಲಿ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ. ಬಟ್ ನಾವು ಯಾರ ಮನೆಗೂ ಅಷ್ಟು ಹೋಗೋದಿಲ್ಲ, ಅಪರೂಪ ಹೋಗೋ ಅಂಥದ್ದು. ಯಾಕಂದರೆ ಅಪರೂಪಕ್ಕೆ ಹೋದ್ರೇ ಪ್ರೀತಿ ಜಾಸ್ತಿ ಅಂತಾರಲ್ವ, ಹಾಗೆ. ಹಾಗಾಗಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ನಾನು ಜಾಸ್ತಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅವರು ಊಟ ಮಾಡಿ ಮಾಡಿ ಅಂತ ತುಂಬ ಬಲವಂತ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಮ್ಮ ಚಿಂಟು ಮತ್ತು ಅವರಪ್ಪ ಇಬ್ಬರು ಕೂಡ ಊಟ ಮಾಡಿದರು. ಅವರು ಮಾಡೋವರೆಗೂ ಬಿಡಲಿಲ್ಲ ನನಗೆ, ಅಕ್ಕಂಗೆ ಮತ್ತು ಚೈತು ಮೂರು ಜನಕ್ಕೂ ನಮಗೆ ತಿನ್ನೋಕ್ಕಾಗಿಲ್ಲ, ನಾವು ಮಾಡಿಲ್ಲ. ಹಾಗೆ ನಾವು ಇದೊಂದು ಹೋಗ್ತಾನೆ ಹೂವು ನೋಡ್ಕೊಂಡು ಹೋಗಿದ್ವಿ, ನಮ್ಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಅಲ್ಲಿ ಒಳಗಡೆ ಹೋದಾಗ ಹೇಳಿದೆ ನಾನು. ಈಗ ಅವ್ರ ಮಗಳು ಬಂದು ಅದನ್ನು ಕಿತ್ಕೊಡ್ತಾ ಇದ್ದಾರೆ ನಮಗೋಸ್ಕರ.
ಬಟ್ ಮನೆ ಮುಂದೆ ಈ ಥರ ಎಲ್ಲ ಹೂವಿನ ಗಿಡಗಳು ಹಾಕೊಳ್ಳೋದಕ್ಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಅಂದರೆ ಈಗ ಸ್ವಲ್ಪ ಪಾಟಲ್ಲಿ ಅಷ್ಟು ಚೆನ್ನಾಗಿ ಗಿಡಗಳು ಬರ್ತಾ ಇಲ್ಲ, ಯಾಕಂದರೆ ನಾವು ಈ ಥರ ಊರಿಗೆಲ್ಲ ಬಂದಾಗ ಅಥವಾ ಅಮ್ಮ ಮನೆಗೆ ಹೋದಾಗ ನೀರು ಹಾಕದೆ ಎಷ್ಟೋ ಗಿಡಗಳು ಒಣಗೋಗ್ತಾ ಇದ್ದಾವೆ. ಹಾಗಾಗಿ ಒಂಥರ ಬೇಜಾರು ಯಾವ ಗಿಡಗಳು ಒಣಗೋದಾಗ. ಬಟ್ ನಂಗೆ ಯಾವುದಾದ್ರೂ ಹೊಸದಾಗಿ ಹೂವುಗಳು ಅವೆಲ್ಲ ನೋಡಿದಾಗ ಬೇಕು ಬೇಕು ಅಂತ ಅನಿಸುತ್ತೆ. ಇದಂತೂ ನೋಡಿದ್ರೆ ಒಳ್ಳೆ ಸ್ಮಾಲ್ ರೋಸ್ ಥರ ಕಾಣಿಸ್ತಾ ಇತ್ತು. ಈ ಥರದ್ರಲ್ಲಂತೂ ಕಲರ್ ಕಲರ್ ಹೂವುಗಳು ಬರುತ್ತೆ, ಆರೆಂಜ್ ಕಲರು, ವೈಟು, ಈ ಥರದ್ದೆಲ್ಲ. ಬ್ಲೂ ಕಲರಲ್ಲೂ ಕೂಡ ನಾನು ನೋಡಿದ್ದೀನಿ ಅದನ್ನು ಒಂದು ಅಪಾರ್ಟ್ಮೆಂಟ್ ಎದುರುಗಡೆ ಎಲ್ಲ. ಬಟ್ ಏನಂದರೆ ನರ್ಸರಿಗೆ ಹೋದಾಗ ನಮಗೆ ಸಿಗೋದಿಲ್ಲ ಅವು. ಹಾಗಾಗಿ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಏನಾದರೂ ಸಿಕ್ಕಿದ್ರೆ ನಂಗೆ ಇಷ್ಟ ಆದರೆ ತೊಗೊಳ್ತೀನಿ. ಅದ್ರ ಜೊತೆಗೆ ಅವರು ಒಂದು ಸಾಮಂತಿಗೆ ಹೂವಿನ ಗಿಡನೂ ಕೂಡ ಕೊಟ್ಟರು. ಆನಂತರ ಇಲ್ಲಿ ಮಲ್ಲಿಗೆ ಹೂವಿನ ಗಿಡ ಹಾಕಿದರು, ಅದನ್ನು ತೋರಿಸ್ತಾಯಿದ್ರು. ಬೇಕು ಅಂದರೆ ನೋಡಿ ನಿಮಗೆ ಬೇಕಾದ್ರೆ ಮಲ್ಲಿಗೆ ಹೂವಿನ ಗಿಡನೂ ಕಿತ್ಕೊಡ್ತೀನಿ, ತೊಗೊಂಡೋಗಿ ಹಾಕ್ಕೊಳ್ತೀರಾ ಅಂತ. ಬಟ್ ಈ ಮಲ್ಲಿಗೆ ಹೂವು, ಮಳ್ಳೆ, ಕಾಗಡ ಇವೆಲ್ಲ ಏನಂದರೆ ನೆಲದ ಮೇಲೆ ಹಾಕಿದಾಗ ಬರುವಷ್ಟು ಹೂವು ಪಾಟಲ್ಲಿ ಬರೋದಿಲ್ಲ. ಸುಮ್ಮನೆ ತೊಗೊಂಡೋಗಿ ಹಾಕೋದು ವೇಸ್ಟು ಅಂತ ಅನ್ನಿಸ್ತು ನನಗಂತೂ. ಹಂಗಾಗಿ ನಾನು ಹಾಕೋಕ್ಕೆ ಬೇಡ ಪರವಾಗಿಲ್ಲ ಅಂದೆ. ಯಾಕಂದರೆ ಅಮ್ಮಂಗೆ ನಾನು ದುಡ್ಡು ಕೊಟ್ಟೆ ತೊಗೊಂಡೋಗಿ ನರ್ಸರಿಯಿಂದ ಮಲ್ಲಿಗೆ ಹೂವಿನ ಗಿಡ ಕೊಟ್ಟಿದ್ದೆ, ಅದು ಅಷ್ಟಾಗಿ ಹೂವು ಬಿಡಲಿಲ್ಲ. ಅದು ಅಮ್ಮ ಅದೇ ಹೇಳ್ತಿತ್ತು, ಒಂದೆರಡು ಸರಿ ಹೂವು ಬಿಡ್ತು ಕಣೆ, ಆಮೇಲೆ ಯಾಕೋ ಹೂವನ್ನೇ ಬಿಡಲಿಲ್ಲ ಅಂತ. ಅದಕ್ಕೋಸ್ಕರ ನಾನು ಮಲ್ಲಿಗೆ ಹೂ ಗಿಡ ಏನು ತೊಗೊಳ್ಳಿಲ್ಲ, ಜಸ್ಟ್ ಶೋ ಪ್ಲ್ಯಾಂಟ್ಸ್ ಆ ಥರ ತೊಗೊಂಡ್ವಿ.
ಕಳೆದ ಸರಿ ನಿಮ್ ಬಂದಾಗೆಲ್ಲ ಇಲ್ಲಿ ನೀರ್ ತುಂಬಿಲ್ಲ ನೀರ್ ತುಂಬಿಲ್ಲ ಅಂತ ನನ್ ಮಗ ಹೇಳಿ ತಾವರೆಕೆರೆ ಅಂತ ಇದ್ರು ಹೆಸರು.
ಅಲ್ಲೂ ತುಂಬಿದೆ ಸ್ಪೆಷಲ್ ಆಗಿ.
ಯಾವಾಗ ತವರೆ ಹೂವು ಇರೋದಿಲ್ಲ ಮೊಗ್ಗು
ಅದೇ ಹೇಳಿದ್ವಿ ತಾವರೆಕೆರೆ ಇದು, ಯಾವಾಗ ಬಂದ್ರು ತಾವರೆ ಹೂವ ಇರೋ ಅಂತ ಒಂದ್ ಕೆರೆ.
ಎಷ್ಟೊಂದು ತುಂಬಿದೆ. ವರಮಹಾಲಕ್ಷ್ಮಿ ಬಂದ್ರು ಕಿತ್ಕೊಂಡು.
ಅದೇ ಎರಡು ಹೂವಕ್ ನಾನು 5,000 ಡೀಸೆಲ್ ಹಾಕ್ಸ್ಕೊಂಬರೋ ಬದಲು ಅದೇ 5,000 ರೂಪಾಯಿ ಬರೀ ಫುಲ್ ತಾವರೆ ಹೂವಿಂದ ಸಿಕ್ಬಿಡತ್ ನನಗೆ, ಹಾರನೇ ಸಿಗುತ್ತೆ. ಈ ಸರಿ ಶಾಪ್
ಎರಡು ಯಾಕಮ್ಮ ಇದು ಎಲ್ಲ ಹೂವೆಲ್ಲ ಕಿತ್ಕೊಂಡೋಗಮ್ಮ.
ಅದನ್ನೇ
ಮಾಮ, ಲಾಸ್ಟ್ ಟೈಮ್ ಬರೀ ಒಂದೇ ತಾವ್ರ ಕೆರೆ ಮಾತ್ರ ಒಂದಿತ್ತು ತಾನೆ?
ನಾನು ಡೈಲಿ ಮಳೆ ಮಳೆ, ಡೈಲಿ ಮಳೆ, ಫುಲ್ಲು ಮಳೆ.
ಮುತ್ತು ಮೋಡ.
ನಂಗಂತೂ ಭಾಳ ಖುಷಿ ಆಯಿತು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲೋದ್ರೂ ಸಿಗ್ತಾರೆ ಅಂತ ಹೇಳಿ. ಅದರಲ್ಲಿ ಡೈಲಿ ನಿಮ್ಮನ್ನು ನೋಡಿಲ್ಲ ಅಂದರೆ ಮಿಸ್ ಆಗುತ್ತೆ, ಡೈಲಿ ನೋಡ್ತಾ ಇರ್ತೀವಿ, ನೀವು ಒಂಥರ ನಮ್ಮ ಫ್ಯಾಮಿಲಿ ಥರ ಅನಿಸ್ತಾ ಇರತ್ತೆ ಅಂತ.
ಆ ಹುಡ್ಗಿನೇ ಕೇಳಿದ್ದವ ಅಣ್ಣ, ಚಿಂಟು ಬಂದಿಲ್ವಾ ಅಂತ.
ಅವ್ರ ಸೊಸೆನೇ ಜಾಸ್ತಿ ನೋಡೋದು, ಅದಕ್ಕೆ ಅವಳು ವಿಡಿಯೋ ಮಾಡಿ.
ಮತ್ತೆ ಇನ್ನೊಂದು ಹೇಳ್ತಾ ಇದ್ರು ಏನಂತ, ಅವರು ಇವಾಗ ನಾನು ಬಂದಿದ್ದೀನಿ ಅಂತ ಹೇಳಿದಕ್ಕೆ ಹಿತ್ಲಲ್ಲಿದ್ರಂತೆ, ಓಡ್ ಬರಕ್ಕೋ ಕೈಕಾಲು ಮುರ್ಕೊಳ್ಳೋರು ಇವಾಗ ಓಡ್ ಬಂದವ್ರೆ ಅಂತ.
ಇಲ್ಲ ಅಲ್ವಾಪ, ಮರ ಬಿದ್ದಿದೆ.
ಭಾಳ ಖುಷಿ ಆಗತ್ತೆ. Thank you so much ನಿಮ್ಮ ಒಂದು ಪ್ರೀತಿ ಅಭಿಮಾನಕ್ಕೆ. ಇಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡೋದಕ್ಕಾಗಲಿ, ನನ್ನ ಮಾತಾಡ್ಸೋಕ್ಕಾಗಲಿ ಇಷ್ಟು ಪ್ರೀತಿಯಿಂದ ಬರ್ತೀರಲ್ಲ, ಅದಕ್ಕೆ thank you. ಭಾಳ ಖುಷಿ ಆಯಿತು.
ಕ್ಯಾಬೇಜಾ?
ಹೋಗ್ಬೇಕು.
ಎಲ್ಲ ಹೊಗೆ ಸೊಪ್ಪು ಇವಾಗ ಜಾಸ್ತಿ ಈ ಒಂದು ಟೈಮಲ್ಲಿ.
ಈ ಕಡೆ ಸೈಡ್ ಹಂಗೆ.
ಮೊದಲಿರ್ಲಿಲ್ಲ, ಈಗ ಜಾಸ್ತಿ.
ಈಗ ಎಷ್ಟೋ ಕಮ್ಮಿ ಆಗೈತೆ. ಫಸ್ಟ್
ಇಲ್ಲ ಕಣಮ್ಮ.
ಹೌದಾ?
ಫಸ್ಟ್ ಭಯಂಕರ, ಈಗ ಕಮ್ಮಿ ಮಾಡ್ಬಿಟ್ರೆ ಎಲ್ಲ ಕೆಲಸ ಜಾಸ್ತಿ.
ಅದು ಗೂಡೆ ಮಾಡ್ಕೊಂಡಿರ್ತಾರೆ, ಬೇಯಿಸಿ ಮಾರ.
ಅದೇನು?
ಹೊಗೆ ಸೊಪ್ಪು ಅದು
ವಿಳೆದೆಲೆ ಅಡಿಕೆ ಹಾಕತ್ತಾರಲ್ಲ.
ಅಡಿಕೆ, ಬೀಡಿ, ಸಿಗರೇಟು.
ಸಿಗರೇಟ್ಗೆಲ್ಲ ಒಳಗಡೆ ಫಿಲ್ ಮಾಡಿರ್ತಾರಲ್ಲ ಅದು ಪೌಡರು, ಅದು ಇದ್ರದೇ ಪೌಡ್ರ್ ಅದು.
ಹಂಗೆ ಸೊಪ್ಪು
ನನಗೆ ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪ ಅವರ ಅಮ್ಮ ಅವರು ಹೊಗೆ ಸೊಪ್ಪು ತಿಂತಾಯಿದ್ರು, ಹಂಗಾಗಿ ಅದ್ರ ಬಗ್ಗೆ ಗೊತ್ತು ನನಗೆ. ಉದ್ದ ಅದು ಇನ್ನಂಗೆ ಗೊತ್ತಾ ಮಗಳೇ, ಉದ್ದಕ್ಕೆ ಬರುತ್ತೆ ಮಗಳೇ ಅದು ಒಣಗಿದ್ಮೇಲೆ ಉದ್ದ ಆಗಿರುತ್ತೆ, ಒಳ್ಳೆ ಕಡ್ಡಿ ಥರ ಉದ್ದಕ್ಕಾಗತ್ತೆ ಅದು ಸೊಪ್ಪು. ಅದು ಅದು ಇವು ವಯಸ್ಸಾದವ್ರು ಆಗಿನ ಕಾಲದವರು ಅದನ್ನು ಕಟ್ ಮಾಡ್ಕೊಂಡು ಎಲೆ ಅಡಿಕೆ ಜೊತೆ ತಿನ್ನೋರು.
ಹಂಗಲ್ಲ, ಅದನ್ನೇ ಗೂಡ್ ತರ ಮನೆ ಮಾಡಿ ಒಳಗ್ ಬೇಯಿಸ್ತಾರೆ.
ಅವು ಅದು ಮನೆ ಬೇಯಿಸೋ ಮನೆನೇ ಸಪ್ರೇಟ್ ಇರುತ್ತೆ.
ಡ್ರೈ ಮಾಡೋದು, ಬೇಯಿಸೋದು ಅಂದ್ರೆ ಬೆಂಕಿಗೆ ಹಾಕಿ ಬೇಯಿಸೋದಲ್ಲ, ಹೀಟಲ್ಲಿ ಡ್ರೈ ಮಾಡ್ತಾರೆ.
ಅಲ್ಲ, ಅದೇನೆ ಹೀಟಲ್ಲಿ
ಹೀಟ್ ಅಂದರೆ ಹಬೆಲಿ ಅಲ್ಲ, ಬಿಸಿ.
ಒಳಗಡೆ ಇದು ದಪ್ಪ ಪೈಪ್ಗಳು ಹಿಂಗೆ ಹಾಕಿರ್ತಾರೆ ರೌಂಡ್. ಅಲ್ಲಿ ಹೊರಗಡೆ ನಾವ್ ಈಗ ನೀರು ಒಲೆಗೆ ಹೆಂಗ್ ಉರಿ ಹಾಕ್ತೀವಿ, ನೀರು ಒಲೆಯಿಂದ ಪೈಪಲ್ಲಿ ಹೊಗೆ ಹೆಂಗ್ ಹೋಯ್ತೈತೆ ಆ ಥರ ಪೈಪ್ಗಳು ಇರುತ್ತೆ ಒಳಗಡೆ.
ಸುತ್ತ ಜೋಡಿಸ್ಕೊಂಡ್ ಮಾಡ್ತಾರೆ. ಹೊಗೆಗಳು
ಆ ಇದ್ರಲ್ಲಿ ಡ್ರೈ ಆಗತ್ತೆ ಅದು.
ಆ ಥರ ನನಗೆ ಹಂಗೆ ಹೊಗೆ ಸೊಪ್ಪು ಅದೊಂದು ನಾವಂದರೆ ಹಸಿದೆಲ್ಲ ಹೇಗಿರುತ್ತೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಮದುವೆ ಆದಮೇಲೆ ಗೊತ್ತಾಗಿದ್ದು. ಈ ಕಡೆ ಎಲ್ಲ ಬಂದಮೇಲೆ ಹೊಗೆ ಸೊಪ್ಪು ಅಂದರೆ ಹಸಿದಂದರೆ ಎಲೆ ಈ ಥರ ಇದು ಇದ್ರದ್ದು ಏ ಹಂಗಲ್ಲ,
ಅರ್ಶಿಣದ್ದು ಗಿಡ ಬರುತ್ತಲ್ಲ.
ಅದು ಡ್ರೈ ಆದ್ಮೇಲೆ ಎಲ್ಲ ಸುಂಟ್ಕೊಂಡು ಹಿಂಗೆ ಸುತ್ಕೊಂಡಂಗೆ ಇರುತ್ತೆ.
ಮುತುಕ್ದೆಲೆ ಥರ. ಹಾಂ, ಮುತುಕ್ದೆಲೆ ಥರ ಇರುತ್ತೆ ಅಗ್ಲಗ್ಲವಾಗಿ ನೋಡೋದಕ್ಕೆ. ಆಮೇಲೆ ಅದು ಡ್ರೈ ಆದಮೇಲೆ ಉದ್ದು ಕಡ್ಡಿ ಥರ ಉದ್ದಕ್ಕಾಗತ್ತೆ. ಅದನ್ನು ಪೌಡ್ರ್ ಮಾಡಿಬಿಟ್ಟೇನೋ ಹಾಕೋದು ಅನ್ಸುತ್ತೆ ಅವೆಲ್ಲ. ಅಷ್ಟೇ ಅಲ್ಲ, ಡ್ರೈ ಮಾಡ್ಬಿಟ್ಟು ಕೊಟ್ಟರೆ ಪೌಡ್ರ್ ಮಾಡಿ ತುಂಬೋದೇನೋ ಅವೆಲ್ಲ. ಅದಕ್ಕೆ ಇನ್ನೇನಾದರೂ ಮಿಕ್ಸ್ ಮಾಡ್ತಾರೋ
ಏನೋ ಕೆಮಿಕಲ್ ಅದೇ ಇದು ಹಾಕ್ತಾರೆ, ಅದೆಲ್ಲ ಕಂಡೀಷನ್ ಬರುತ್ತೆ, ಸುಮ್ಮನೆ ಹಾಕ್ತಾರೆ.
ಇಲ್ಲ. ಶುಂಠಿ ಬೆಳೆದಿಲ್ಲ ಈ ಸರಿ ಯಾರು. ನಾನು ಶುಂಠಿ ಕಿತ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಜೋಳ ಕಿತ್ಕೊಂಬರ್ಲಿಲ್ಲ ಬರ್ಬೇಕಾದ್ರೆ. ಇವಾಗ ಒಂದಷ್ಟು ಜೋಳ ಕಿತ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಇದೆ.
ನನ್ ಮಗ ಪುಟ್ಟ ಜೋಳ ಕಿತ್ಕೊ ಬಾ ಅಂದ್ರೆ ಒಳ್ಳೆ ಬಲ್ತು ಒಣಗೋಗವ ಅವು ಕಿತ್ಕೊಬಂದು.
ಹೇ, ನಾನು ಇವಾಗ ನೆನ್ಪು ಮಾಡ್ಕೊಂಡು ನಾ ಜೋಳ ಕಿತ್ಕೊಳ್ಳೋಣ ಅಂತ ಅಷ್ಟೇ ಮರ್ತೆ. ಅದೇ ಕೆಳಗಡೆ ಹೋಗಿ ಬಂದ್ವಲ್ಲ ನಾವು, ಹಂಗೆ ಮೇಲೋಗಿ ಜೋಳ ಕಿತ್ಕೊಂಬರೋಣ ಅಂತ
ಫಸ್ಟೇ ಕೀಳ್ತವರು ಬಿಸ್ಲಾಗ.
ಅಲ್ವಾ. ಜೋಳ ಕಿತ್ಕೊಂಬರ್ಲಿಲ್ಲ, ಜೋಳನೂ ಕೀಳಲಿಲ್ಲ, ಹಂಗೆ ನೆಕ್ಸ್ಟ್ ಯಾವಾಗಲಾದ್ರೂ ಬಂದಾಗ ಇನ್ನೂ ನೋಡ್ಕೊಳ್ಳೋಣ ಇನ್ನೇನು ಹಾಕಿದ್ರು. ಈ ಸರಿ ನಮ್ಮ ತೋಟಕ್ಕೆ ಜೋಳನೇ ಹಾಕಿ.
ಇವರು ಹಾಕೋರಲ್ಲ ಗಣೇಶನ.
ಹಾಂ, ಜೋಳನೇ ಪೂರ್ತಿ
ಇನ್ನು 3 ತಿಂಗಳು ಬೇಕು.
ಇನ್ನು 3 ತಿಂಗಳು.
ಜೋಳ. ಇನ್ನು 3 ತಿಂಗಳು ಅಂದರೆ ದಸರಾ ರಜೆನೇ ಬರ್ಬೋದೇನೋ ಮಕ್ಳಿಗೆ, ಆ ಟೈಮ್ ಸಿಗತ್ತೇನೋ ಗೊತ್ತಿಲ್ಲ.
ಇನ್ನು ಈ ರೀತಿಯಾದಂಥ ಹಬ್ಬ ಆಚರಣೆ ಮಾಡಬೇಕು ಅಂತಂದರೆ ಇನ್ನೂ 7 ವರ್ಷಗಳೇ ಬೇಕು. ಆನಂತರ ಏನಿದ್ರು ಈ ಹಬ್ಬನ ನಾವು ಆಚರಿಸೋವಂಥದ್ದು. ಇಲ್ಲಿಗೆ ನಮ್ಮ ಊರಿನ ವ್ಲಾಗ್ ಎಂಡ್ ಆಗುತ್ತೆ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಇದಿಷ್ಟು ನಮ್ಮ ಹಳ್ಳಿ ಲೈಫ್ ಸ್ಟೈಲ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜರ್ನಿ ವ್ಲಾಗ್ ಕಂಟಿನ್ಯೂ ನಾಳೆ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಬಾಯ್.